ನಮಸ್ಕಾರ ಬಂಧುಗಳೇ, ಇಂದು ನಾವು ಪ್ರತಿಯೊಬ್ಬರ ಜೀವನದಲ್ಲಿ ಎದುರಾಗುವ ಒಂದು ಸಾಮಾನ್ಯ ಸವಾಲಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದುವೇ ನಾವು ಬಯಸಿದ್ದು ಸಿಗದೆ ಹೋದಾಗ ಉಂಟಾಗುವ ನಿರಾಶೆ, ಗೊಂದಲ ಮತ್ತು ದುಃಖ. ನಾವು ಕಷ್ಟಪಟ್ಟಿರುತ್ತೇವೆ, ಕನಸು ಕಂಡಿರುತ್ತೇವೆ, ಆದರೆ ಅಂದುಕೊಂಡಿದ್ದು ಕೈಗೆಟುಕುವುದಿಲ್ಲ. ಅಂತಹ ಸಮಯದಲ್ಲಿ ಒಂದು ದಿವ್ಯ ಸಂದೇಶ, ಒಂದು ನಂಬಿಕೆ ನಮ್ಮೆಲ್ಲರಿಗೂ ಸಾಂತ್ವನ ನೀಡುತ್ತದೆ. ಅದು ಶಿವನ ಸಂದೇಶ. ನೀವು ಬಯಸಿದ್ದು ಸಿಗುತ್ತಿಲ್ಲವೇ? ಹಾಗಾದರೆ ಅದಕ್ಕೆ ಇದು ಸರಿಯಾದ ಸಮಯವಲ್ಲ, ಅಥವಾ ಪರಮಾತ್ಮನು ನಿಮಗೆ ಅದಕ್ಕಿಂತ ಒಳ್ಳೆಯದನ್ನು ಕೊಡಲು ನಿರ್ಧರಿಸಿದ್ದಾನೆ. ಈ ಮಾತುಗಳು ಕೇವಲ ಸಾಂತ್ವನವಲ್ಲ, ಬದಲಿಗೆ ಜೀವನದ ಆಳವಾದ ಸತ್ಯವನ್ನು ತಿಳಿಸುವ ದಿವ್ಯ ಸಂದೇಶ. ಇದರ ಬಗ್ಗೆ ಇಂದು ನಾವು ಆಳವಾಗಿ ಚಿಂತಿಸೋಣ. ನಿರೀಕ್ಷೆಗಳು ಮತ್ತು ಅವುಗಳ ಹಿಂದಿನ ನೋವು. ನಾವೆಲ್ಲರೂ ಬದುಕಿನಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದು ಬಯಸುತ್ತೇವೆ. ಅದು ಉತ್ತಮ ಉದ್ಯೋಗವಿರಬಹುದು, ಪ್ರೀತಿಯ ಸಂಬಂಧವಿರಬಹುದು, ಆರೋಗ್ಯವಿರಬಹುದು ಅಥವಾ ಒಂದು ಕನಸಿನ ಮನೆಯಾಗಿರಬಹುದು. ಆಸೆ ಇರುವುದು ಸಹಜ. ಆ ಆಸೆಗಳ ಈಡೇರಿಕೆಗಾಗಿ ನಾವು ಶ್ರಮಿಸುತ್ತೇವೆ, ಪ್ರಾರ್ಥಿಸುತ್ತೇವೆ. ಆದರೆ ಕೆಲವೊಮ್ಮೆ ನಮ್ಮ ಎಲ್ಲ ಪ್ರಯತ್ನಗಳ ಹೊರತಾಗಿಯೂ ನಾವು ಬಯಸಿದ್ದು ಸಿಗುವುದಿಲ್ಲ. ಆ ಕ್ಷಣದಲ್ಲಿ ನಾವು ಮುರಿದು ಬೀಳುತ್ತೇವೆ, ಪ್ರಶ್ನಿಸಲು ಪ್ರಾರಂಭಿಸುತ್ತೇವೆ. ನಾನು ಎಲ್ಲಿ ತಪ್ಪು ಮಾಡಿದೆ? ನನ್ನ ಪ್ರಯತ್ನ ಸಾಕಾಗಲಿಲ್ಲವೇ? ಈ ನೋವು, ನಿರಾಶೆ ಸಾಮಾನ್ಯ. ಇದನ್ನು ಒಪ್ಪಿಕೊಳ್ಳುವುದು ಮೊದಲ ಹೆಜ್ಜೆ. ಆದರೆ ಈ ನಿರಾಶೆಯಲ್ಲಿಯೇ ಒಂದು ದೊಡ್ಡ ಪಾಠ ಅಡಗಿದೆ. ಅದನ್ನೇ ಶಿವನ ಸಂದೇಶ ನಮಗೆ ಹೇಳುತ್ತದೆ. ಸರಿಯಾದ ಸಮಯವಲ್ಲ, ಕಾಲದ ಮಹಿಮೆ. ಶಿವನು ಕಾಲನ ನಿಯಂತ್ರಕ. ಹಿಂದೂ ಧರ್ಮದಲ್ಲಿ ಕಾಲ ಎಂಬುದು ಒಂದು ಶಕ್ತಿ. ಪ್ರತಿಯೊಂದು ಕಾರ್ಯಕ್ಕೂ ಒಂದು ನಿರ್ದಿಷ್ಟ ಸಮಯವಿದೆ. ಒಂದು ಬೀಜವನ್ನು ಬಿತ್ತಿದ ತಕ್ಷಣವೇ ಅದು ದೊಡ್ಡ ಮರವಾಗಿ ಬೆಳೆಯುವುದಿಲ್ಲ. ಅದಕ್ಕೆ ಮಳೆ, ಸೂರ್ಯನ ಬೆಳಕು ಮತ್ತು ಸಮಯ ಬೇಕು. ಹಾಗೆಯೇ ನಮ್ಮ ಜೀವನದಲ್ಲಿಯೂ ಅಷ್ಟೇ. ನಾವು ಒಂದು ಆಸೆಯನ್ನು ಪೋಷಿಸಿದಾಗ ಅದು ಫಲ ನೀಡಲು ಸೂಕ್ತ ಸಮಯ ಬರಬೇಕು. ಕೆಲವೊಮ್ಮೆ ನಾವು ಸಿದ್ಧರಿರುವುದಿಲ್ಲ ಅಥವಾ ಪರಿಸ್ಥಿತಿಗಳು ಅನುಕೂಲಕರವಾಗಿರುವುದಿಲ್ಲ. ಉದಾಹರಣೆಗೆ, ನೀವು ಒಂದು ದೊಡ್ಡ ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸಬಹುದು. ಆದರೆ ನಿಮಗೆ ಅದಕ್ಕೆ ಬೇಕಾದ ಸಂಪನ್ಮೂಲಗಳು, ಅನುಭವ ಅಥವಾ ಜನರ ಬೆಂಬಲ ಇರದಿದ್ದಾಗ ಅದು ವಿಫಲವಾಗಬಹುದು. ಶಿವನು ನಿಮಗೆ ಅದನ್ನು ತಡೆ ಹಿಡಿದಿದ್ದಾನೆ ಎಂದರೆ ನೀನು ಇನ್ನೂ ಸಿದ್ಧನಾಗಿಲ್ಲ, ಅಥವಾ ನಿನಗೆ ಇನ್ನೂ ಹೆಚ್ಚಿನ ಕಲಿಕೆ ಬೇಕು, ಅಥವಾ ಈಗ ಪರಿಸ್ಥಿತಿಗಳು ಸರಿಯಾಗಿಲ್ಲ, ಕಾಯು, ನಿನ್ನ ಸಮಯ ಬಂದೇ ಬರುತ್ತದೆ ಎಂದು ಹೇಳುತ್ತಿದ್ದಾನೆ ಎಂದರ್ಥ.
ತಾಳ್ಮೆ ಎಂಬುದು ಬಹಳ ಮುಖ್ಯವಾದ ಗುಣ. ನಮ್ಮ ಪೂರ್ವಜರು ಹೇಳಿದಂತೆ, ಅತ್ತಿತ್ತ ಓಡಾಡಿದರೆ ಭತ್ತ ಬರುವುದಿಲ್ಲ. ನಮ್ಮ ಪ್ರಯತ್ನಗಳನ್ನು ನಿಲ್ಲಿಸದೆ, ಆದರೆ ಫಲಕ್ಕಾಗಿ ತಾಳ್ಮೆಯಿಂದ ಕಾಯುವುದನ್ನು ನಾವು ಕಲಿಯಬೇಕು. ಶಿವನು ನಮಗೆ ಕಾಯುವ ಶಕ್ತಿಯನ್ನು ಮತ್ತು ಆ ಕಾಯುವಿಕೆಯಲ್ಲಿಯೂ ಸಿದ್ಧತೆಯನ್ನು ಮಾಡಿಕೊಳ್ಳುವ ಪ್ರಜ್ಞೆಯನ್ನು ನೀಡುತ್ತಾನೆ. ಶಿವನು ಅದಕ್ಕಿಂತ ಒಳ್ಳೆಯದನ್ನು ಕೊಡಲು ನಿರ್ಧರಿಸಿದ್ದಾನೆ. ದೈವಿಕ ಯೋಜನೆ ಇದು ಶಿವನ ಸಂದೇಶದ ಅತ್ಯಂತ ಆಶಾವಾದಿ ಭಾಗ. ನಾವು ಯಾವುದೋ ಒಂದು ಸಣ್ಣ ವಿಷಯಕ್ಕಾಗಿ ಆಸೆ ಪಡಬಹುದು, ಆದರೆ ಶಿವನಿಗೆ ನಮ್ಮ ಬೃಹತ್ ಜೀವನ ಯಾತ್ರೆಯ ಬಗ್ಗೆ ತಿಳಿದಿದೆ. ನಾವು ಒಂದು ಬಾಗಿಲು ತೆರೆಯಲು ಪ್ರಯತ್ನಿಸುತ್ತೇವೆ, ಆದರೆ ಅದು ತೆರೆಯುವುದಿಲ್ಲ. ಬಹುಶಃ ಶಿವನು ನಮಗೆ ಅಂದುಕೊಂಡ ಬಾಗಿಲಿಗಿಂತ ದೊಡ್ಡದಾದ, ಹೆಚ್ಚು ಅವಕಾಶಗಳಿರುವ ಮತ್ತು ನಮ್ಮ ಜೀವನಕ್ಕೆ ನಿಜವಾದ ಸಂತೋಷ ನೀಡುವ ಮತ್ತೊಂದು ಬಾಗಿಲನ್ನು ತೋರಿಸಲು ಬಯಸುತ್ತಿದ್ದಾನೆ. ನಮ್ಮ ದೃಷ್ಟಿಕೋನ ಸೀಮಿತವಾಗಿರುತ್ತದೆ. ನಾವು ವರ್ತಮಾನದಲ್ಲಿ ನಮ್ಮ ಸಣ್ಣ ಆಸೆಗಳ ಮೇಲೆ ಮಾತ್ರ ಗಮನಹರಿಸುತ್ತೇವೆ. ಆದರೆ ಶಿವನ ದೃಷ್ಟಿಕೋನ ವಿಶಾಲವಾದುದು. ಅವನು ನಮ್ಮ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯತ್ತನ್ನು ನೋಡುತ್ತಾನೆ. ಅವನಿಗೆ ನಮ್ಮ ನಿಜವಾದ ಸಾಮರ್ಥ್ಯ ಮತ್ತು ಅಗತ್ಯತೆಗಳು ತಿಳಿದಿರುತ್ತವೆ. ಇದಕ್ಕೆ ಒಂದು ಉದಾಹರಣೆ. ನೀವು ಒಂದು ನಿರ್ದಿಷ್ಟ ಉದ್ಯೋಗವನ್ನು ಬಯಸಿದ್ದೀರಿ, ಅದಕ್ಕಾಗಿ ತುಂಬ ಪ್ರಯತ್ನಪಟ್ಟಿದ್ದೀರಿ, ಆದರೆ ಅದು ಸಿಗಲಿಲ್ಲ. ನಿಮಗೆ ನೋವಾಯಿತು. ಆದರೆ ಕೆಲವು ತಿಂಗಳುಗಳ ನಂತರ ನಿಮಗೆ ಅದಕ್ಕಿಂತ ಉತ್ತಮವಾದ, ನಿಮ್ಮ ಪ್ರತಿಭೆಗೆ ಹೆಚ್ಚು ಸೂಕ್ತವಾದ ಮತ್ತು ನಿಮಗೆ ಹೆಚ್ಚಿನ ಅವಕಾಶಗಳನ್ನು ನೀಡುವ ಮತ್ತೊಂದು ಉದ್ಯೋಗ ಸಿಗುತ್ತದೆ. ಆಗ ನಿಮಗೆ ಅರ್ಥವಾಗುತ್ತದೆ, ಆ ಮೊದಲ ಉದ್ಯೋಗ ಸಿಗದಿರುವುದು ಒಂದು ವರವೇ ಆಗಿತ್ತು ಎಂದು. ಇದು ಶಿವನ ಯೋಜನೆ. ಅವನು ನಮ್ಮ ಒಳ್ಳೆಯದಕ್ಕಾಗಿಯೇ ಕಾರ್ಯನಿರ್ವಹಿಸುತ್ತಾನೆ. ನಮ್ಮ ಆಸೆಗಳು ಈಡೇರದೇ ಇರುವುದು ಒಂದು ಹಿನ್ನಡೆಯಲ್ಲ, ಬದಲಿಗೆ ಒಂದು ಹೊಸ ಉತ್ತಮ ದಾರಿಗೆ ದಿಕ್ಸೂಚಿ. ನಂಬಿಕೆ ಮತ್ತು ಸ್ವೀಕಾರ. ಹಾಗಾದರೆ ನಾವು ಬಯಸಿದ್ದು ಸಿಗದೆ ಹೋದಾಗ ಏನು ಮಾಡಬೇಕು? ತಾಳ್ಮೆ ಮತ್ತು ಸಿದ್ಧತೆ. ಇದು ನಮ್ಮ ಸಮಯವಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿ, ಆದರೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಮುಂದಿನ ಅವಕಾಶಕ್ಕಾಗಿ ಸಿದ್ಧರಾಗಿ. ನಂಬಿಕೆ ಮತ್ತು ಶರಣಾಗತಿ. ಶಿವನ ದೈವಿಕ ಯೋಜನೆಯ ಮೇಲೆ ನಂಬಿಕೆ ಇಡಿ. ಅವನ ಇಚ್ಛೆಯನ್ನು ಸ್ವೀಕರಿಸಿ. ನಮಗೆ ಸಿಗದೇ ಹೋದದ್ದು ನಮ್ಮ ಒಳ್ಳೆಯದಕ್ಕೆ ಎಂಬ ನಂಬಿಕೆಯನ್ನು ಇಟ್ಟುಕೊಳ್ಳಿ.
ಸಕಾರಾತ್ಮಕ ದೃಷ್ಟಿ. ನಿರಾಶೆಯಲ್ಲಿ ಮುಳುಗದೆ ಮುಂದೆ ಏನು ಕಾದಿದೆ ಎಂಬುದರ ಬಗ್ಗೆ ಸಕಾರಾತ್ಮಕವಾಗಿರಿ. ಪ್ರತಿಯೊಂದು ಅನುಭವವೂ ಒಂದು ಕಲಿಕೆ. ಆಂತರಿಕ ಬೆಳವಣಿಗೆಗೆ ಗಮನ. ಬಾಹ್ಯ ವಸ್ತುಗಳ ಮೇಲೆ ಅತಿಯಾದ ಅವಲಂಬನೆ ಕಡಿಮೆ ಮಾಡಿ. ನಿಮ್ಮ ಅಂತರಂಗವನ್ನು ಬಲಪಡಿಸಿಕೊಳ್ಳಿ. ಧ್ಯಾನ, ಆಧ್ಯಾತ್ಮಿಕ ಅಭ್ಯಾಸಗಳು ನಿಮಗೆ ಶಾಂತಿ ನೀಡುತ್ತವೆ. ಕೊನೆಯದಾಗಿ, ಈ ಶಿವನ ಸಂದೇಶ ಕೇವಲ ಸಾಂತ್ವನವಲ್ಲ, ಬದಲಿಗೆ ನಿಮ್ಮ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸಲು ಮತ್ತು ದೊಡ್ಡ ಯೋಜನೆಯ ಮೇಲೆ ನಂಬಿಕೆ ಇಡಲು ಪ್ರೇರೇಪಿಸುವ ಒಂದು ದಿವ್ಯ ಮಾರ್ಗದರ್ಶನ. ನೀವು ಬಯಸಿದ್ದು ಸಿಗದೇ ಹೋದಾಗ ನೆನಪಿಡಿ, ಅದು ಅಂತ್ಯವಲ್ಲ, ಬದಲಿಗೆ ಒಂದು ಉತ್ತಮ ಆರಂಭ ಆರಂಭಕ್ಕೆ ಮುನ್ನುಡಿ. ಧನ್ಯವಾದಗಳು ವೀಕ್ಷಕರೇ.